ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne kitchenಗೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಪೂರಕ್ಲೆಲ ಸೊಲ್ಮೆಲು. ಯಾನ ಚಂದ್ರಿಕಾ, Annapoorne kitchenಗ್ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಒಂಜಿ uppad ಮಲ್ಪುಗ, ಕಡೆ ಮುಟ ನಿಕುಲು ಸ್ಕಿಪ್ ಮಲ್ಪಂದೆ ತೂಲೆ. ಇವತ್ತು ನಾವು ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಒಂದು ಮಾಪಳ ಅಥವಾ ಗಜನಿಂಬೆ ಅಂತ ಹೇಳ್ತೇನೆ, ಇದನ್ನು ತೊಳ್ಕೊಂಡು ತಗೊಂಡಿದ್ದೇನೆ. ಈ ಮಾಪಳದಿಂದ ನಾನು ಒಂದು ರೀತಿಯ ಉಪ್ಪಿನಕಾಯಿ ಮಾಡಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಇದು ನಾನು ಇನ್ನೊಂದು ರೀತಿಯಲ್ಲಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಆದ ನಂತರ ಬಿಸಿ ನೀರಲ್ಲಿ ಹಾಕಿ ಒಂದು 5 ನಿಮಿಷ ಕುದಿಸ್ಕೋಬೇಕು. ಯಾ ಮುಲ್ಪ ಮಾಪಳದ uppad ಮಲ್ತೊಂದುಲ್ಲೆ. ಒಂಜಿ ಥರದ ಉಪ್ಪಡ್ಯಾನ್ ಮಲ್ತದು ವಿಡಿಯೋ ಅಪ್ಲೋಡ್ ಮಲ್ದೆ, ಒಂದು ನನೊಂಜಿ ರೀತಿಡ್ ಯಾನಿಕ್ಲೆ uppad ಮಲ್ತು ತೋಜೊಂದುಲ್ಲೆ. ಕೊದ್ಯುನ ನೀರಿಗೆ ನಮ ಮಾಪಳನ ದೆಕ್ಕದು ಪಾರ್ದು ಒಂಜಿ ಶೋಕು ರಡ್ಡು ಕೊದಿ ಬರ್ಪವೊಡು. ಇತ್ತೆ ಒಂದು ಆಂಡ್ ಒಂದು ಚಪ್ಪೆ ಹಾಕಿನ ನಮ್ಮೊಂದಿನ ಮೂರ್ಗ ಇಂಚ ಮಲ್ತನ ಚೂರು ಕೈಪೆ ಕಮ್ಮಿ ಆಪುಂಡು ಪಂದು. ಹೀಗೆ ಮಾಡೋದ್ರಿಂದ ಸ್ವಲ್ಪ ಕಹಿ ಕಮ್ಮಿ ಆಗ್ತದೆ ಅಂತ. ಇವಾಗ ಇದನ್ನು ನಾವು ತಣ್ಣಗಾದ ಮೇಲೆ ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡೋದು ಹೇಗಂತ ಹೇಳಿದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದರ ಬೀಜಗಳನ್ನೆಲ್ಲ ತೆಗೆದು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಉಂದೆನ್ ನಮ್ಮ ಎಲ್ಲೆಲ್ಯ ಪೀಸ್ ಮೂರು ನೋಡು, ನೆತ್ತ ಬಿತ್ತನ್ ಪೂರ ದೆತ್ತದು ಸಣ್ಣ ಮೂರುಡು. ಈ uppad ಒಂತೆ ಲಿಂಬೆದ ಟೈಪೆ ಕೈಪೆ ಇಪ್ಪುಂಡು, ಆಂಡಲ ಹೆಲ್ತ್ಗೆ ಎಡ್ಡೆ ಪಂದು. ಈ ಉಪ್ಪಿನಕಾಯಿ ಸ್ವಲ್ಪ ಕಹಿ ಬರ್ತದೆ, ಆದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ನೋಡಿ, ಇದರ ಬೀಜಗಳನ್ನು ನಾವು ಹೀಗೆ ತೆಗೆದು ರೆಡಿ ಮಾಡ್ಕೋಬೇಕು. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮಗೆ ತಟ್ಟನೆ ನೋಟಿಫಿಕೇಷನ್ ಸಿಗ್ತದೆ. ಇವಾಗ ನಾವು ಬೀಜಗಳನ್ನೆಲ್ಲ ತೆಗೆದು ನಾವು ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೋಬೇಕು. ನೀವು ತುಂಬ ದೊಡ್ಡ ಪೀಸ್ಗಳನ್ನಾಗಿ ಮಾಡಬೇಡಿ, ಹೀಗೆ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು. ಇಂಚ ನಮ್ಮ ಎಲ್ಲೆಲ್ಲೆ ಪೀಸ್ ಮೂರು ನೋಡು, ಮಸ್ತ್ ಮಲ್ಲ ಪೀಸ್ ಬೊಡ್ಚೆ ತುಲೆ ಇತ್ತೆ ಕಿನ್ಯ ಕಿನ್ಯ ಪೀಸ್ ಮಲ್ತೊನುಡು. ನಮ್ಮ ಇತ್ತೆ ಒಂದೇನು ಮೂರ್ದು ರೆಡಿ ಮಲ್ತೊನ್ಗ ಪೂರ. ಮಸ್ತ್ ಎಲ್ಯಾಂಡ uppad ಶೋಕ ಆಪುಜಿ, ದಾಯೆ ಪಂಡ ಕೈಪೆಲೆ ಇಪ್ಪುಂಡು, ಅಂಚಾದ್ ನಮ್ಮ ಉಪ್ಪು ಪೂರ ಎಡ್ಡೆ ಒಯ್ತೊನುಡು. ಐಕೋಸ್ಕರ ಇಂಚನೆ ಯಾನ್ ಪೂರ ಮಾಪಳನ್ಲ ಮೂರ್ದು ರೆಡಿ ಮಲ್ತೊಂಡೆ. ನೋಡಿ, ಈಗ ನಾನೆಲ್ಲ ಗಜನಿಂಬೆಯನ್ನು ಸಣ್ಣಗೆ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಒಂದು ಮಾಪಳದಿಂದ ಎಷ್ಟೊಂದು ನೋಡಿ ಪೀಸ್ಗಳು ಸಿಕ್ಕಿದೆ. ಮುಲ್ಪ ತುಲೆ ಇಂಚ ಮೂರ್ದು ಇದು ಹಾಕಿನ ನೆಕ್ ಉಪ್ಪು ಪಾಡುನ್ಗ ಒಂಜಿ ಐನೆರ್ದ್ ಆಜಿ ಚಮಚದಾತು ಉಪ್ಪುಂಡು. ಐಕ್ ಒಂಜಿ ಕಾಲು ಚಮಚದಾತು ಮಂಜಲ್ದ ಪುಡಿ ಪಾಡ್ಗ. ಉಂದೆನ್ ಶೋಕು ಬೆರದು ದೀವೊಡು. ನಾವು ಕಟ್ ಮಾಡಿಟ್ಟ ಗಜನಿಂಬೆಗೆ 5ರಿಂದ 6 ಚಮಚ ಉಪ್ಪು ಮತ್ತು ಸ್ವಲ್ಪ ಚಿಟಿಕೆ ಅರಸಿನ ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ 5ರಿಂದ 6 ಗಂಟೆ ನಾವು ಹೀಗೆ ಇಟ್ಟು ಬಿಡಬೇಕು. ಮುಚ್ಚಳ ಮುಚ್ಚಿ ಐನೆರ್ದ್ ಆಜಿ ನಿಮಿಷ ನಮ್ಮ ಮುಚ್ಚಳ ಮುಚ್ಚಿದು ದೀಕ.
ಇತ್ತೆ ನಮ್ಮ ನೆಕ್ ಮಸಾಲಗು ಕಾಲು ಚಮಚ ಉರ್ದಬೇಳೆ, ಕಾಲು ಚಮಚ ಜೀರಿಗೆ, ಕಾಲು ಚಮಚರ್ಲ ಕಮ್ಮಿ ಮೆತ್ತೆ ಬೊಕ್ಕ ಒಂಜಿ ಕಾಲು ಚಮಚದಾತ್ ಎಡ್ಡೆ ಮುಂಚಿ ಒಂದೆನ್ ಶೋಕು ನಮ್ಮ ಲೋ ಫ್ಲೇಮ್ಡ್ ಫ್ರೈ ಮಲ್ಪೊಡು. ಇವಾಗ ನಾನು ಲೋ ಫ್ಲೇಮಲ್ಲಿ ಕಾಲು ಚಮಚ ಉದ್ದಿನಬೇಳೆ, ಕಾಲು ಚಮಚ ಜೀರಿಗೆ, ಕಾಲು ಚಮಚಕ್ಕಿಂತಲೂ ಕಮ್ಮಿ ಮೆಂತ್ಯ ಮತ್ತು ಒಂದು ಕಾಲು ಚಮಚ ಕಾಳುಮೆಣಸನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರಿದಿಟ್ಕೊಂಡೆ. ಇದು ತಣ್ಣಗಾದ್ಮೇಲೆ ಹುಡಿ ಮಾಡ್ಕೋಬೇಕು. ಈಚೆ ನೋಡಿ, ನಾನು ಒಂದು 20ರಿಂದ 25 ಕೆಂಪು ಮೆಣಸನ್ನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿದೆ. ಆಮೇಲೆ ಸಾಸಿವೆ ಒಂದು 5-6 ಚಮಚ ಸಾಸಿವೆ, ಸ್ವಲ್ಪ ಉಪ್ಪು. ಸಾಸಿವೆಯನ್ನು ಕೂಡ ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಉಪ್ಪಿಗೆ ನಾನು ಬಿಸಿಯಾರದ ನೀರನ್ನು ಸೇರಿಸಿ ಬಿಸಿ ಮಾಡಿ ಆಮೇಲೆ ಅದು ಆರಿದ ನಂತರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಯಾ ಮುಲ್ಪ 20-25 ಕೆಂಪು ಮುಂಚಿ ಶೋಕು ದೊಂಬುಡು ಉನ್ಗದೀತೆ. ಒಂಜಿ ಆಜೇಳು ಚಮಚ ದಾಸೆಮಿ ಬೊಕ ಉಪ್ಪುಗು ಯಾನ್ ಬೆಚ್ಚ ಅರತ್ತು ದಿನ ನೀರನ್ನು ಪಾಡ್ದು ರೆಡಿ ಮಲ್ತೊಂಡೆ. ಇವಾಗ ಇವೆಲ್ಲವನ್ನು ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಮೆಣಸನ್ನು ಬಿಸಿಲಿಕ್ಕೆ ಇಡ್ಲಿಕ್ಕಾಗಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ನೀವು ಗ್ಯಾಸಲ್ಲಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಮೆಣಸನ್ನು. ಮುಂಚಿ ಒಂಜಿ ವೇಳೆ ದೊಂಬುಗು ದೀವರೆ ಆಯ್ಜಿ ಪಂದಾಂಡ ಚೂರು ನಮ್ಮ ಮುಂಚಿನ ಬೆಚ್ಚ ತೊಂಡಾಂಡು ಎಣ್ಣೆ ಬಾಡಂದ ಬೆಚ್ಚ ಮಲ್ಪೊಡು. ಎಣ್ಣೆ ಹಾಕದೆ ನಾವು ಮೆಣಸನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದು ನುಣ್ಣಗೆ ರುಬ್ಬಿ ರೆಡಿ ಆಯಿತು. ಇದು ತುಲೆ ಒಂದು ಸಣ್ಣ ಕಡೆದಾಂಡು. ಇತ್ತೆ ನಮ್ಮ ಪೇಸ್ಟ್ ರೆಡಿ ಆಂಡ್, ಮಸಾಲ ರೆಡಿ ಆಂಡ್. ಇಂಚಿಡು ನಮ್ಮ ಒಂಜಿ ಆಜೆರ್ದು 7 ಗಂಟೆ ಆಂಡ್ ದೀದ್ ಗಜನಿಂಬೆ ತುಲೆ ಮಾಪಳ ಶೋಕು ಉಪ್ಪು ದೊಟ್ಟಿಗೆ ಬೆರದಂಡು. ಈತ ನಮ್ಮ ಒಂದೇನು ಅರಿಪುಗ. ನೋಡಿ, ಗಜನಿಂಬೆ ಚೆನ್ನಾಗಿ ಉಪ್ಪಿನ ಜೊತೆ ಸೇರಿಕೊಂಡಿದೆ. ಇವಾಗ ಇದನ್ನು ನಾವು ಇದರ ನೀರನ್ನೆಲ್ಲ ತೆಗೆದು ನಾವು ಬಸ್ದಿಟ್ಕೋಬೇಕು, ಸೋಸ್ಕೋಬೇಕು. ಇದರ ನೀರು ಬೇಡ. ನೋಡಿ, ಇದರ ನೀರನ್ನೆಲ್ಲ ತೆಗೆದು ಆ ನೀರನ್ನು ನಾವು ಚೆಲ್ಲಬೇಕು. ಅದನ್ನು ಉಪ್ಪಿನಕಾಯಿಗೆ ಬಳಸಬಾರ್ದು. ಈತ ಒಂದೇನು ಇಂಚ ಅರ್ಥದ ಆಯ್ತ ನೀರನ್ನು ನಮ್ಮ ಗುಚ್ಚೋಡು. ನಿಕ್ಲೆಗ್ ಎನ್ನ ರೆಸಿಪಿ ಇಷ್ಟ ಒಂದುಂಡುಡ ಆಯ್ನಾತ ಜನಕ್ಕೆ ಶೇರ್ ಮಲ್ಪ್ಲೆ, ಲೈಕ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ನನ್ನಲ ಸಬ್ಸ್ಕ್ರೈಬ್ ಮಲ್ದಿ ಜನ ಸಬ್ಸ್ಕ್ರೈಬ್ ಮಲ್ತು ಆಯ್ತಾ ಬರೀಟಿತ್ತಿನ ಬೆಲ್ ಬಟನ್ ಆಲ್ ಪಂದು ಪ್ರೆಸ್ ಮಲ್ತಡ ನಿಗಲೆ ಬೇಗ ಎನ್ನ ಒವ್ವೇ ವೀಡಿಯೋ ಪಾಂಡಲ ಅಪ್ಲೋಡ್ ಆದ ಬತ್ತಂಡ ನಿಗಲೆ ಬೇಗ ನೋಟಿಫಿಕೇಶನ್ ತಿಕ್ಕೊಂಡು. ಅರ್ಥದಯನ ಮಾಪಳಗು ನಮ್ಮ ಕಡೆದೀತಿನ ಮಸಾಲನು ಸೇರ್ಪವಡು. ನೋಡಿ, ನಾವು ಸೋಸಿದ ನಂತರ ಗಜನಿಂಬೆಗೆ ನಾವು ರುಬ್ಬಿದ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ಚೆನ್ನಾಗಿ ಮಸಾಲೆ ಸೇರಬೇಕು. ನೋಡಿ, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೊಂದು ಶೋಕು ನಮ್ಮ ಬೆರವಡು ಒಂಜಕ್ಕೊಂಜಿ ಶೋಕು ಬೆರದು ದೀವನ್ಗ ಮಸ್ತ್ ಟೇಸ್ಟ್ ಆದ ಬರ್ಪುಂಡು ಈ uppad. ಖಂಡಿತವರ ನಿಗ್ಲು ಇಂಚ ಟ್ರೈ ಮಲ್ಪುಲೆ. ಇತ್ತೆ ನಮ್ಮ ಪೊದು ದೀತಿನ ಒಂದೇ ನಮ್ಮ ಒಂಜಿ ಮಿಕ್ಸಿ ಜಾರಿಗೆ ಪಾಡ್ದು ಒಂತೆ ಹಿಂಗ್ ಪಾಡ್ದು ಸಣ್ಣ ಪೊಡಿ ಮಲ್ತೊನೊಡು. ಒಂದು ಮಿಕ್ಸಿ ಜಾರಿಗೆ ನಾವು ಹುರಿದಿಟ್ಟ ಮಸಾಲೆಯನ್ನು ಹಾಕಿ ಸ್ವಲ್ಪ ಹಿಂಗಿನ ಪೌಡರ್ ಹಾಕಿ ಇದನ್ನು ಹುಡಿ ಮಾಡ್ಕೋಬೇಕು. ಈ ಹುಡಿಯನ್ನು ನಾವು ಈಗಾಗಲೇ ಬೆರೆಸಿಟ್ಟ ಉಪ್ಪಿನಕಾಯಿಗೆ ಸೇರಿಸ್ಕೋಬೇಕು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಈ ಪೊಡಿನ ಬೆರದಿತ್ತಿನ ಉಪ್ಪಡಿಗೆ ಈ ಪೊಡಿನ ಪಾಡ್ದು ಶೋಕು ಬೆರವಡು. ಇಂಚ ಮಲ್ತಂಡ ಒಂಜಿ ಕಮ್ಮೆನಲ ಅಂಚನೆ ಟೇಸ್ಟ್ಲ ಬಾರಿ ಸೊಕಾದ ಬರ್ಪುಂಡು. ಇತನೆ ಕೊಂಚ ಒಗ್ಗರಣೆಗೆ ಯಾನ್ 3-4 ಚಮಚ ಎಣ್ಣೆ ದೆತ್ತೊಂಡೆ. ಐಕ್ ಪತ್ತರಿ ಬೆಳ್ಳುಳ್ಳಿನ ಚೋಳಿ ದೆತ್ತದು ಸಣ್ಣ ಮೂರ್ದು ಉಂದೆನ್ ನಮ ಶೋಕು ಪೊತ್ಪೊಡು, ಕಂದು ಬಣ್ಣ ಬನ್ನೆಟ ಪೊತ್ಪೊಡು. ಒಂದು ಬಾಣಲಿಗೆ ನಾನು 4 ಚಮಚದಷ್ಟು ಎಣ್ಣೆ ಮತ್ತು 7-8 ಎಸಳು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಸಣ್ಣಾಗಿ ಕಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಹುರಿದು ಈ ಬೆಳ್ಳುಳ್ಳಿಯನ್ನು ನಾವು ಮಾಡಿಟ್ಟ ಉಪ್ಪಿನಕಾಯಿಗೆ ಸೇರಿಸ್ಕೋಬೇಕು. ಇದು ಒಗ್ಗರಣೆ ರೆಡಿ ಆಂಡ್ ಒಂದೇ ನಮ್ಮ ಉಪ್ಪಡಿಗೆ ಬೆರದು ಒಂತೆ ಪೊರ್ತಾಯಿಕ್ಕಿನ ನಮ್ಮದನ್ನು ಶೋಕು ಮಿಕ್ಸ್ ಮಲ್ತಂಡ ಉಪ್ಪಡ್ದೊಂಜಿ ಕಮ್ಮೆನ ಭಾರಿ ಶೋಕಾದ್ ಬರೊಂದುಂಡು. ಖಂಡಿತ ನಿಗ್ಲೋರ ಇಂಚ ಉಪ್ಪಡು ಟ್ರೈ ಮಲ್ತದು ಎಂಕ್ ಕಮೆಂಟ್ ಮಲ್ತು ಪನ್ಲೆ. ತೂನಗನೆ ಗೊತ್ತಾಪುಂಡು ಭಾರಿ ಶೋಕಾದ್ ಬೈದನ. ಅಂಚನೆ ರುಚಿಲಾತೆ ಆ ಉಪ್ಪಡ್ದೊಂಜಿ ಕಮ್ಮೆನ ಟೇಸ್ಟ್ ಭಾರಿ ಶೋಕಾಪುಂಡು. ಯಾನೊಂದು ಮಾಮಿಡ ಕಲ್ತಿನ uppad ನೋಡಿ, ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ರುಚಿ ಆಗಲಿ ಆ ಘಮ ಆಗಲಿ ಒಳ್ಳೆಯದಾಗಿ ಬರ್ತಾ ಉಂಟು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಗಜನಿಂಬೆಯ ಉಪ್ಪಿನಕಾಯಿ ರೆಡಿ ಆಯಿತು. ಇವಾಗ ಇದನ್ನೊಂದು ಗಾಜಿನ ಬಾಟ್ಲಿಯಲ್ಲಿ ತುಂಬಿಸಿಟ್ರೆ ನಮ್ಮ ಉಪ್ಪಿನಕಾಯಿ ಸೂಪರ್ ಟೇಸ್ಟಿಯಾದ ಉಪ್ಪಿನಕಾಯಿ ರೆಡಿ ಆಯಿತು. ಮಣ್ಣದ ಬಾಟಲ್ಡ್ ನಮ್ಮ ಜಿಂಜದಿಂದ ಉಪ್ಪಡು ರೆಡಿ ಆ್ಯಂಡ್ ಪೂರಕ್ಲೆಲ್ಲ ಧನ್ಯವಾದ.